Hi friends, welcome to Chef Swamy's Kitchen. ಇವತ್ತು ನಮ್ಮ ಪುಕೆಟ್ನಲ್ಲಿ ಮೊದಲನೇ ದಿನದ ಮೊದಲನೇ ಸಂಜೆ. ಇಲ್ಲಿ ನಾನು ಇವಾಗ ನಿಮಗೆ ಒಂದು ಬ್ಯೂಟಿಫುಲ್ ಆದಂಥ ಒಂದು ಪ್ಲೇಸ್ ಕರ್ಕೋಗ್ತಾ ಇದ್ದೀನಿ. ಇದನ್ನು ನಾವು ಡ್ರೀಮ್ ವರ್ಲ್ಡ್ ಅಂತಲೇ ಕರಿಬೋದು. ಹೌದು, ಇದು ಕಾರ್ನಿವಲ್ ಮ್ಯಾಜಿಕ್. ಇದು ಈ ಅಲಾದಿನ್ ಕಾರ್ಟೂನ್ಸ್, ಆ ರೀತಿ ಕಲರ್ಫುಲ್ ಆದಂಥ ಕಾರ್ಟೂನ್ಸ್ಗಳಲ್ಲಿ ನಾವು ಜೊತೆಗಿದ್ದು ನಾವು ಅಲ್ಲಿ ಸುತ್ತಾಡ್ತಿದ್ರೆ ಹೇಗಿರುತ್ತೋ ಹಾಗಿತ್ತು. ಎಂಟ್ರೆನ್ಸಲ್ಲಿ ನಮ್ಮ ಒಂದು ಫೇಸ್ ಫೋಟೋಸ್ಗಳು ತೊಗೊಳ್ತಾರೆ. ಅದನ್ನು ಇಲ್ಲಿ ಒಳಗೆ ಬಂದ ತಕ್ಷಣ ಅದನ್ನು ಈ ರೀತಿ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ, ಯಾರ್ಯಾರಿದ್ದಾರೆ ನೋಡಿ ಅಂತ ಹೇಳಿ. ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಾವು ನಾವೆಲ್ಲಿದ್ದೀವಿ ಅಂತೇಳಿ ಅದನ್ನು ನೋಡ್ತಾ ಬರ್ತಿದ್ವಿ. ಮೊದಲಿಗೆ ನನಗಂತೂ ಸ್ವಲ್ಪ ಡಿಸಪಾಯಿಂಟಿಂಗ್ ಆಯಿತು. ಏನಕ್ಕಪ್ಪ ಅಂತಂತಂದರೆ ಇಲ್ಲಿ ಸುಮಾರು ಗೇಮ್ಸ್ಗಳಿತ್ತು, ಆದರೂ ಅವುಗಳೆಲ್ಲನೂ ಸ್ವಲ್ಪ ಚಾರ್ಜಬಲ್ ಆಗಿತ್ತು. ಇಲ್ಲಿ ಹೆಂಗೋ ಇದಕ್ಕೆ ಎಂಟ್ರಿ ಫೀಸ್ ಅಂತೂ ಇದ್ದೇ ಇರುತ್ತೆ. ನಾವಂತೂ ಈ ಟ್ರಾವೆಲ್ ಮಂತ್ರ ಅವರಿಂದ ಬಂದಿದ್ದರಿಂದ ನಮಗೆ ಈ ಪ್ಯಾಕೇಜ್ ಇನ್ಕ್ಲೂಡಿಂಗಲ್ಲಿತ್ತು. ಆದರೂ each game around one fifty two hundred rupees charge ಮಾಡ್ತಾಯಿದ್ರು. ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಂದು ಕಾಂಬೋ ಕೂಡ ಇದೆ. ಅದನ್ನು ತೊಗೊಂಡ್ರೆ ಒಂದು ಐದು ಗೇಮ್ ನೀವು ಐದು ಗೇಮ್ ನೀವು ಆಡ್ಬೋದು. ಇದನ್ನು ಮುಗಿಸಿ ಸ್ವಲ್ಪ ಒಳಗೆ ಹೋಗ್ತಾ ಇದ್ದಂಗೆ ಇಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಫೈರ್ ರೆಸ್ಟೋರೆಂಟ್ ಇತ್ತು. ಬೇಕಾದರೆ ನೀವು ಅಲ್ಲಿ ನಿಮ್ಮ ಬಿಯರ್ ಡ್ರಿಂಕ್ಸ್ ಅಂತ ಮತ್ತು ಡಿನ್ನರ್ನ ನೀವು ಅಲ್ಲಿ ಮಾಡ್ಬೋದಿತ್ತು. ಹಾಗೆ ನಮಗೆ ಇದರಲ್ಲಿ ಆಲ್ರೆಡಿ ನಮ್ಮದು ಪ್ಯಾಕೇಜಲ್ಲಿ ಇದ್ದಿದ್ದರಿಂದ ನಾವು ಆ ರೆಸ್ಟೋರೆಂಟ್ನ ನೋಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ಈ ಲೈಟಿಂಗ್ಸ್ಗಳಿಗೋಸ್ಕರ ಇವರಿಗೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಿಕ್ಕಿದೆ. ಈ ಕಲರ್ಫುಲ್ ಆದಂಥ ಜಾಗನ ಅವರು ಕಿಂಗ್ಡಮ್ ಆಫ್ ಲೈಟ್ಸ್ ಅಂತ ಕರೀತಾರೆ. ಕಿಂಗ್ಡಮ್ ಆಫ್ ಲೈಟ್ಸ್ನಲ್ಲಿ ಎಷ್ಟಪ್ಪ ಲೈಟ್ಸ್ ಯೂಸ್ ಮಾಡಿದ್ದಾರೆ ಅಂತಂದರೆ ನಾಲ್ಕು ಸಾವಿರ ಮಿಲಿಯನ್ ಲೈಟ್ಸ್ಗಳಿಗಿಂತ ಅಧಿಕವಾಗಿ ಇಲ್ಲಿ ಯೂಸ್ ಮಾಡಿದ್ದಾರೆ. ಹಾಗೆ ಇವರಿಗೆ ಇನ್ನೊಂದು ವಿಷಯಕ್ಕೂ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಿಕ್ಕಿದೆ. ಅದೇನಪ್ಪ ಅಂತಂದರೆ ವರ್ಲ್ಡ್ಸ್ ಲಾರ್ಜೆಸ್ಟ್ ಪಾಪ್ಕಾರ್ನ್ ಕೌಂಟರ್. ಇಲ್ಲಿ ಸ್ಟಾರ್ಟಿಂಗ್ ಬಂದು ಟೂ ಹಂಡ್ರೆಡ್ ಬ್ಯಾಟಿಂದ ತೌಸಂಡ್ ಫೈವ್ ಹಂಡ್ರೆಡ್ ಬ್ಯಾಟ್ವರೆಗೂ ಕೂಡ ನಿಮಗೆ ಪಾಪ್ಕಾರ್ನ್ ಸಿಗುತ್ತೆ. ಅಪ್ರಾಕ್ಸಿಮೇಟ್ಲಿ ಐನೂರು ರೂಪಾಯಿಯಿಂದ ಒಂದು ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿವರೆಗೂ ಕೂಡ ನಿಮಗೆ ಅಲ್ಲಿ ಪಾಪ್ಕಾರ್ನ್ ಸಿಗುತ್ತೆ. ಇಲ್ಲಿ ಒಳಗೆ ಬಂದ ತಕ್ಷಣ ನಿಮಗೆ ಈ ಕಲರ್ಫುಲ್ ಆದಂಥ ಜಾಗಗಳನ್ನ ನೋಡ್ತಾ ನೋಡ್ತಾ ನಿಮಗಂತೂ ನಾನು ಮೊದಲೇ ಹೇಳಿದಾಗೆ ಒಂದು ಡ್ರೀಮ್ ವರ್ಲ್ಡಲ್ಲಿರುವಂಥ ಫೀಲ್ ಆಗುತ್ತೆ. ಕಲರ್ಫುಲ್ ಆಗಿರುತ್ತೆ. ಮಕ್ಕಳಂತೂ ಇಲ್ಲಿ ತುಂಬಾ ಎಂಜಾಯ್ ಮಾಡ್ತಾರೆ. ಹಾಗೆ ನಾವು ಒಳಗೆ ಹೋಗ್ತಾ ಹೋಗ್ತಾ ಒಂದೊಂದು ಥೀಮ್ನಲ್ಲಿ ಆ ಜಾಗನ ಅವರು ಡೆಕೋರೇಟ್ ಮಾಡಿಕೊಂಡೇ ಬರ್ತಾಯಿದ್ರು. ಒಂದೊಂದು ಜಾಗದಲ್ಲಿ ಅದರದ್ದೇ ಆದಂಥ ಥೀಮ್, ಅದರದ್ದೇ ಆದಂಥ ಲೈಟಿಂಗ್ಸ್, ಅದರದ್ದೇ ಆದಂಥ ಒಂದು ಥೀಮ್ನ ಪ್ರಕಾರ ಅದನ್ನು ಮಾಡ್ಕೊಂಡು ಬರ್ತಾಯಿದ್ರು. ಇಲ್ಲಿ ಒಂದು ಬರ್ಡ್ ಥೀಮ್ನಲ್ಲಿ ಎಂಟೈರ್ ಸೆಟಪ್ ಇತ್ತು. ನಾವು ಎಂಟ್ರಿಂದ ನೀವು ಅಬ್ಸರ್ವ್ ಮಾಡಿದರೆ ಒಂದು ಪೀಕಾಕ್ ಒಳಗೆ ನಾವು ಬಂದಾಗೆ ಇತ್ತು. ಇಲ್ಲಿ ಬಂದರೆ ಇನ್ನೊಂದು ಡ್ರೀಮ್ ವರ್ಲ್ಡಲ್ಲಿ ಮಶ್ರೂಮ್ಸ್ ಇತ್ತು, ಕಲರ್ಫುಲ್ ಆದಂಥ ಲೈಟ್ಸ್ಗಳು, ಹಾಗೆ ಒಂದು ಸ್ಟಾರ್ಸ್, ಈ ರೀತಿ ವಿಷಯಗಳು ಇಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಎಲ್ಲನೂ ಒಂಥರ ಶೈನಿ ಶೈನಿ ಲೈಟ್ಸ್ಗಳು, ಯಾವುದು ನಿಮ್ಮ ಕಣ್ಣನ್ನು ಹರ್ಟ್ ಮಾಡಲ್ಲ. ಯಾವುದೋ ಏನಪ್ಪ ಈ ಕಲರ್ ಇದೆ ಏನಾಗುತ್ತೋ ಅಂತ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ.
ಒಳ್ಳೆ ಪ್ಲೆಸೆಂಟ್ ಆದ ಲೈಟ್ಸ್ಗಳು, ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಇಲ್ಲಿ ಫ್ಲವರ್ಗಳಿಂದ ಒಂಥರ ಏಂಜಲ್ಸ್ಗಳ ಥರ ಮಾಡಿದ್ದಾರೆ. ಈ ಫ್ಲವರ್ಸ್ಗಳು ಉಲ್ಟಾ ಇರೋ ಫ್ಲವರ್ಸ್ಗಳಲ್ಲಿ ನಾವು ಒಳಗೆ ಹೋಗಿ ಕೂಡ ನೋಡ್ಬೋದು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ದೊಡ್ಡವರು ಕೂಡ ಈ ಜಾಗದಲ್ಲಿ ತುಂಬಾ ಎಂಜಾಯ್ ಮಾಡ್ತಾ ಇರೋದನ್ನು ನಾನು ನಾನು ನೋಡಿದೆ. ಹಾಗೆ ಒಂದು ಫ್ಲವರ್ ಒಳಗೆ ನಾನು ಒಳಗೋಗಿ ನೋಡಿದೆ, ಏನಪ್ಪ ಇದೆ ಅಂಥೇಳಿ. ಒಂದು ಮಿರರ್ ಫೀಲಿಂಗ್ಸ್, ಒಂದು ಮಿರರ್ಸ್ಗಳು ಆಪೋಸಿಟ್ ಆಪೋಸಿಟ್ ಇದ್ದರೆ ಹೇಗಿರುತ್ತೆ ಹಾಗೆ ಹಾಗೆ ಅದರೊಳಗೆ ಒಂದು ಫ್ಲವರ್ಸ್ಗಳನ್ನ ಡಿಸೈನ್ ಮಾಡಿ ಅದನ್ನು ಬ್ಯೂಟಿಫುಲ್ಲಾಗಿ ಅರೇಂಜ್ ಮಾಡಿದರು. ಅದಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಈ ಜಾಗ ಏನು ಥೀಮ್ ಅಂತ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದಾಗ ಇದೊಂದು ಫಾರೆಸ್ಟ್ ಥೀಮ್, ಈ ಲೈಟ್ ಫಾರೆಸ್ಟ್ ಥೀಮ್ನಲ್ಲಿ ಮಾಡಿದ್ದಾರೆ. ಅಲ್ಲೊಂದು ಡಿಯರ್ನ ಕೂಡ ಇಟ್ಟಿದ್ದಾರೆ. ಅಲ್ಲೊಂದು ಜಿಂಕೆಯನ್ನು ಲೈಟ್ಸ್ನಲ್ಲಿ ಜಿಂಕೆನ ಇಟ್ಟು ಸುತ್ತಲೂ ಒಂದು ಕಾಡಿನ ವ್ಯವಸ್ಥೆ, ಕಾಡು ಹೇಗಿರುತ್ತೆ, ಒಂದು ಡ್ರೀಮ್ ವರ್ಲ್ಡ್ ಕಾಡು ಹೇಗಿರುತ್ತೆ ಹಾಗೆ ಈ ಕಾಡನ್ನ ರೆಡಿ ಮಾಡಿದರು. ಒಂದೊಂದು ಸಣ್ಣ ಸಣ್ಣ ಜಾಗನೂ ಕೂಡ ಅವರು ಅನ್ಅಟೆಂಡೆಡ್ ಆಗಿಬಿಟ್ಟಿರಲಿಲ್ಲ. ಒಂದೊಂದು ಜಾಗನೂ ಕೂಡ ಅದನ್ನು ಹೇಗೆ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಬೋದು, ಹೇಗೆ ಜನಗಳನ್ನ ಅಟ್ರ್ಯಾಕ್ಟ್ ಮಾಡ್ಬೋದು ಅಂತ ಯೋಚನೆ ಮಾಡಿ ಒಂದೊಂದನ್ನು ನೀಟಾಗಿ ಮಾಡಿದರು. ಇಲ್ಲೊಂದು ಫ್ಲವರ್ ಆನ್ the floor ಇರೋ ಹಾಗೆ ಅದರೊಳಗೆ ಹೋಗಿ ನೋಡಿದ್ರೆ ಲುಕ್ ಮೀ here ಅಂತಿರುತ್ತೆ. ಅಲ್ಲೋಗಿ ನೋಡಿದ್ರೆ ಬ್ಯೂಟಿಫುಲ್ ಆದಂಥ ಫ್ಲವರ್ ನಿಮಗೆ ಕಾಣಿಸುತ್ತೆ. ಹೀಗೆ ಮುಂದೆ ಹೋಗ್ತಾ ಇದ್ದ ಹಾಗೆ ಒಂದು ಮಿರರ್ ಪ್ಯಾಲೇಸ್ ಸಿಗುತ್ತೆ, ಒಂದು ಡ್ರೀಮ್ ವರ್ಲ್ಡ್ ಮಿರರ್ ಪ್ಯಾಲೇಸ್ ಸಿಗುತ್ತೆ. ಅಲ್ಲಿ ತುಂಬಾ ನೀಟಾಗಿ ಬ್ಯೂಟಿಫುಲ್ಲಾಗಿ ಅರೇಂಜ್ ಮಾಡಿದರು. ನಿಮಗೆ ನಾನು ಮೊದಲೇ ಹೇಳಿದ ಹಾಗೆ ಈ ಕಾರ್ಟೂನ್ ಅಲಾದಿನ್ನ ಪ್ಯಾಲೇಸ್ ಒಳಗೆ ಬಂದ ಹಾಗೆ ಇತ್ತು. ರಾಜರ ಸಿಂಹಾಸನದ ಥರ ಅಲ್ಲೊಂದು ಸ್ಟೇಜ್ ಮಾಡಿದರು. ಅಲ್ಲಿ ಸುಮಾರು ಬ್ಯೂಟಿಫುಲ್ ಆದಂಥ ಲೇಡೀಸ್ಗಳು ಇದ್ದರು. ನೀವು ಬೇಕಾದರೆ ಅಲ್ಲಿ ರಾಜರ ಥರ ನೀವು ಹೋಗಿ ಕೂತ್ಕೊಂಡು ಅವರು ಸುತ್ತಲೂ ನಿಮ್ಮ ಸುತ್ತಲೂ ಕೂತ್ಕೊಳ್ತಾರೆ, ನೀವು ಅಲ್ಲಿ ಫೋಟೋಸ್ ತೊಗೋಬೋದು. ಅದಕ್ಕೂ around one fifty baht charge ಮಾಡ್ತಾರೆ. ಇಷ್ಟೊತ್ತಿಗೆ ನನಗಂತೂ ತುಂಬಾ ಹೊಟ್ಟೆ ಹಸ್ದುಬಿಡ್ತು. ನಾನು ಅಲ್ಲಿದ್ದಂಥ ಬರ್ಡ್ಸ್ ಆಫ್ ಪ್ಯಾರಡೈಸ್ ಅನ್ನೋ ಒಂದು ರೆಸ್ಟೋರೆಂಟ್ಗೆ ಹೋಗಿದ್ವಿ. ಇದು ಕೂಡ ನಮ್ಮ ಪ್ಯಾಕೇಜ್ನಲ್ಲಿ ಆಲ್ರೆಡಿ ಇನ್ಕ್ಲೂಡೆಡ್ ಆಗಿತ್ತು. ಇಲ್ಲಂತೂ around three thousand plus seating arrangements ಇತ್ತು. ಎಲ್ಲಿ ನೋಡಲ್ಲಿ ಎಲ್ಲಿ ನೋಡಲ್ಲಿ ನನಗಂತೂ ಫುಡ್ ಫುಡ್ ಫುಡ್ಡೇ ಕಾಣಿಸ್ತಾ ಇತ್ತು. ಅಲ್ಲಿ ಸುಮಾರು ವೆರೈಟೀಸ್ಗಳಾದಂಥ ಫುಡ್ ಇತ್ತು, ವೆಜ್ ಮತ್ತು ನಾನ್ ವೆಜ್ ಕಾಂಬಿನೇಷನ್. ಹಾಗೆ ಇಲ್ಲಿ ಇಂಟರ್ನ್ಯಾಷನಲ್ ಅಂತೇಳಿ ಒಂದು ಕೌಂಟ್ರ್ ಇತ್ತು, ಹಾಗೆ ಓರಿಯೆಂಟಲ್ ಅಂತೇಳಿ ಒಂದು ಕೌಂಟ್ರ್ ಇತ್ತು. ಅದರಲ್ಲಿ ಚೈನೀಸ್, ಜಾಪನೀಸ್ ಎಲ್ಲ ಇತ್ತು. ಹಾಗೆ ಇಲ್ಲಿನ ವಾಶ್ರೂಮ್ ನಿಮಗೆ ತೋರಿಸ್ಬೇಕು ಅನ್ನಿಸ್ತು. ಇದೊಂಥರ ನಿಜವಾಗ್ಲೂ ಡ್ರೀಮ್ ವರ್ಲ್ಡ್ ಅಂತ ನಿಮಗೆ ಈಗ ಅನಿಸುತ್ತೆ ನೋಡಿ. ಓಕೆ ಫ್ರೆಂಡ್ಸ್, ಇಲ್ಲಿ ಈ ಕಾರ್ನಿವಲ್ ಮ್ಯಾಜಿಕ್ನಲ್ಲಿ ಒಂದು ಇಂಪಾರ್ಟೆಂಟ್ ಆದ ವಿಷಯ ಏನಪ್ಪ ಅಂತಂತಂದರೆ ಅಲ್ಲಿ ನಡೆಯುವಂಥ ಒಂದು ಸ್ಟೇಜ್ ಶೋ. ಈ ಸ್ಟೇಜ್ ಶೋನ ನಾನು ನನ್ನ ಈ ವಿಡಿಯೋನ ಸೆಕೆಂಡ್ ಪಾರ್ಟಲ್ಲಿ ನಿಮಗೆ ತೋರಿಸ್ತೀನಿ. ಅದುವರೆಗೂ stay tune, take care, bye. Friends, please subscribe and share with your family and friends. Bye.